नहीं युद्ध है मेरा युद्ध ਉਹ ਦੇਸ਼ ਦੇ ਉਸ ਤਾਂ ਬੰਦੇ ਦਾ ਰੋਮਾ ਉਹ ਯਮਨਸ ਨੂੰ ਬੰਦ ਨਹੀਂ ਕਰਦੀ ਜੀਵਰਸ਼ੇ ਮਰਥਾਂ ਨਾ ਨਾ ਨੰਨਾ ਵਿਮਾਨ ਗੜੀਏ ਜਾਨ ਲੇ ਇਵਰਸ਼ੇ ਆਉਦੋ 92 ਵਰਸ ਦਾ ਉੱਤੋਂ ਬਣਾ ਆਜਰ ਨੇ ਮਾਰ ਬਾਰ

ನೀವು ಇಷ್ಟು ದಿನ ಇಲ್ಲಿ ಕಾದಿದ್ರೆ ಆಯಿತು ಸರ್ ಈಗ ಮೆಟ್ವಾ ಕನೆಕ್ಟ್ ಆಗಿದೆಯಾ ಏನು ಒಂದು ಘಟನೆ ನಡೀತಾ ಇದೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ರೇವಣ್ಣವ್ರ ಬಗ್ಗೆ ರೇವಣ್ಣವ್ರ ಬಗ್ಗೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ கோர்ட்டில் ஏன்னே நடித்த காமெண்ட் ஆட்டைய குமாரஸ்வாமிய குடும்ப பரவாயில் கானூனு ஏன்

ನಾನು ಅವರ ಇದರಲ್ಲಿ ಯಾರ್ಯಾರು ಈ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ತಗೋಬೇಕು ಯಾವ ಹೆಣ್ಣು ಮಕ್ಕಳು ಇದರಿಂದ ಅಪಾಯಕ್ಕೆ ಸಿಕ್ಕಿದ್ದಾರೆ ಅವರಿಗೆಲ್ಲ ಪರಿಹಾರ ಕೊಡಬೇಕು ಇದೆಲ್ಲ ವಿಷಯವನ್ನು ಕುಮಾರಸ್ವಾಮಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ನಾವು ಅದರ ಬಗ್ಗೆ ಕ್ರಮ ತಿಳಿಸೋದ್ರ ಬಗ್ಗೆ ಯಾವ ತಕ್ಷಣ ಆದರೆ ದೇವ್ರ ಬಗ್ಗೆ ಮಾಡಿರೋದು ಅದನ್ನು ಈಗಾಗಲೇ ರಾಜ್ಯದ ಜನತೆಗೆ ಗೊತ್ತಾಗಿದೆ ಯಾವ ರೀತಿಯ ಕೇಸ್ ಸೃಷ್ಟಿ ಮಾಡಿದ್ದಾರೆ ಒಂದು ಕೇಸ್ ಮುಗಿದು ಬೇಲ್ ಕೊಟ್ಟಿದ್ದಾರೆ ಇನ್ನೊಂದು ನಾಡಿದ್ದು ಗಂಟ್ಮೆಂಟ್ ಕೇಸು ಅದು ಕೂಡ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ವಿಶ್ಲೇಷಣೆ ಮಾಡಲ್ಲ ಆದರೆ ಕುಮಾರಸ್ವಾಮಿಯವರು ತುಂಡವಾಗಿ ಈ ಘಟನೆಯ ಬಗ್ಗೆ ಯಾರನ್ನೂ ಸ್ಪೇರ್ ಮಾಡಬೇಕಾಗಿ ಹೇಳಿದ್ದೇನೆ ನೀವು ಸುಮಾರು ಒಂದು ತಿಂಗಳಿಂದ ಇಲ್ಲಿ ಏನು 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 ಸರ್ ಅನಾವಶ್ಯಕವಾಗಿ ಬೆಳೆ ಗಾಳಿ ಆದ್ದರಿಂದ ನಾನು ಇವತ್ತಿಗೆ ಪರಿಸಮಾಪ್ತಿ ಮಾಡಿ ನಿಮ್ಮ ಮಾಲೀಕರು ನೀವು ಮುಂದೆ ಬರತಕ್ಕಂಥ ಎಲ್ಲ ಘಟನೆಗಳನ್ನು ಸ್ವಾತಂತ್ರ್ಯ ಇದೆ ನೀವು ಟಿ ವಿಲಿ ಮಾಡಿಕೊಳ್ಳಲಿಕ್ಕೆ ನಿಮ್ಮ ದೃಷ್ಟಿ ದೃಷ್ಟಿಮಾನ ಇಲ್ಲಿ ಕೂತ್ಕೊಂಡೇನು ಏನು ಸರ್ ಏನು ಸರ್ ದಯಮಾಡಿ ಕುಮಾರಸ್ವಾಮಿಯವರು ಈ ವಿಷಯದಲ್ಲಿ ಯಾವುದೇ ಒಂದು ಚ್ಯುತಿ ಇಲ್ಲದ ರೀತಿ ಯಾರು ಸಂಬಂಧಪಟ್ಟವರು ಇದ್ದಾರೋ ಎಲ್ಲರ ಮೇಲೂ ಕ್ರಮ ಇನ್ಕ್ಲೂಡಿಂಗ್ ಮಾಡಿಕೊಳ್ಳಿ ಅದರಿಂದ ಇವತ್ತು ನನ್ನ ತೊಂಬತ್ತೆರಡನೇ ವೃತ್ತದ ಸಂದರ್ಭದಲ್ಲಿ ಪರಿಸಮಾಪ್ತಿ ಮಾಡಿ ನಿಮ್ಮ ಮಾಲೀಕರಿಗೂ ವಿನಂತಿ ಮಾಡ್ತೀನಿ ನೀವು ಹಿಡಿದಿನ ಕಾದು ಅನವಶ್ಯಕವಾಗಿ ನಿಮಗೆ ನಾವೇನು ಒಂದು ಮಾತಾಡಲಿಲ್ಲ ನಾನಂತೂ ಒಂದು ಮಾತೀನಿ ಯಾರೂ ಮಾತಾಡಲಿಲ್ಲ ಬರ್ತಾರೆ ಹೋಗ್ತಾರೆ ಅದನ್ನು ದಯಮಾಡಿ ಇಷ್ಟು ಮಾತ್ರ ವಿನಂತಿ ಮಾಡಿ ನಿಮಗೆ ಹೊಸ ಹೊಸ ಶುಭಾಶಯ ನಮಸ್ಕಾರ ಸರಿ ದೇವರಾಜ ದೇವರಾಜಗೌಡರು ಆರೋಪ ಮಾಡ್ತಾರೆ ಇದರಲ್ಲಿ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಅವರು ನನಗೆ ಆಫರ್ ಕೊಟ್ಟಿದ್ರು ನೂರು ಕೋಟಿ ಅಂತ ನಿಮಿಷ ಇದೆಲ್ಲವೂ ಕುಮಾರಸ್ವಾಮಿಯವರು ಉತ್ತರ ಕೊಟ್ಟಿದ್ದಾರೆ ದೇವರಾಜಗೌಡರು ಏನು ಹೇಳಿದ್ದಾರೆ ಮಾಧ್ಯಮದಲ್ಲಿ ನಾವೆಲ್ಲ ನೋಡಿದ್ದೇವೆ ಕುಮಾರಸ್ವಾಮಿಯವರು ಈ ವಿಷಯದಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ರೇವರ್ಲಿ ಎಲ್ಲ ವಿಷಯದಲ್ಲೂ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡ್ತಾ ಅವರು ಇವತ್ತು ఆక్టివ్ ఆగి పాలిటిక్స్ మళ్ళీ పక్షద అధ్యక్ష విషయ బందరూ హోరాట ఛల ఇ అదిరి విషయ హ నూ ఈ సందర్భంలో నేను చునవణి ఎలా కడ ప్రచార ತಾರೀಕು ಬಂದ ಮೇಲೆ ನಾನು ಮತ್ತೆ ನಿಮ್ಮನ್ನು ನಮ್ಮ ಆಫೀಸಲ್ಲಿ ಮೀಟ್ ಮಾಡಿ ಎಲ್ಲರನ್ನೂ ಕರಿತೀನಿ ದೃಷ್ಟಿ ಮಾಧ್ಯಮ ಹೆಚ್ಚು ಮಾಧ್ಯಮ ಎಲ್ಲರನ್ನೂ ಕರೀತೀನಿ ಚುನಾವಣಾ ಬಂದ ಮೇಲೆ ಅಲ್ಲಿವರೆಗೂ ನಾನು ಯಾರನ್ನೂ ಭೇಟಿ ಮಾಡ ಸಂತೋಷ ಬಂದಿದ್ರೆ ಹೊಸವರು ಶುಭಾಶ ನಿಮ್ಮೆಲ್ಲರಿಗೆ ದೇವಸ್ಥಾನದಲ್ಲಿ ಕೊಟ್ಟ ಈ ಪ್ರಸಾದ ಸರ್ ರಾಜಕೀಯವಾಗಿ ದೇವೇಗೌಡ ಕುಟುಂಬಕ್ಕೆ ಹಿನ್ನಡೆ ಮಾಡಬೇಕು ಈ ಎಲ್ಲ ಬೆಳವಣಿಗೆಗಳನ್ನು ಬೆಳೆಸ್ಕೊಂಡು ನಿಜ ಇದು ಇದರ ಒಂದು ಓವರಾಲ್ ಏನದು ನಡೆದಿದೆ ಇಲ್ಲಿ ಬೇರೆ ಬೇರೆ ಇದ್ದಾರೆ ಅದೆಲ್ಲ ಬೇಡ ಇದೆ ನಾನೇ ತುಂಬ ಜನ ಇದ್ದಾರೆ ಅದರಿಂದ ಕುಮಾರಸ್ವಾಮಿ ಅವರಿದ್ದರ ಬಗ್ಗೆ ಏನೇನು ಕ್ರಮ ತಗೋಬೇಕು ಅಂತ ಹೇಳಿ ಬನ್ನಿ ಓಕೆ ಸರ್ ಹಾಂ ಓಕೆ ಸರ್ ತ್ಯಾಂಕ್ ಯು ಸರ್ ಕೊಡ್ತೀವಿ ಎರಡೂ ಕೊಡ್ತೀವಿ ಕೊಡಿ ಹಿಂದೆ ಬನ್ನಿರಿ ಹಿಂದೆ ಬನ್ನಿರಿ ಕೊಡ್ತೀವಿ ಕೊಡಿ ಹಾಂ ಥ್ಯಾಂಕ್ ಯು